ನಮಸ್ತೆ ವೀಕ್ಷಕರೇ, ಇಲ್ಲಿ ಇಷ್ಟೊತ್ತು ಶ್ರೀಮತಿ ಸಂಧ್ಯಾ ಅವರು ಮತ್ತು ರಾಧಾಕೃಷ್ಣ ಅವರು ಪರಿಚಯ ಮಾಡ್ಕೊಂಡ್ರಿ. ಈಗ ಈ ತೋಟ ನಿರ್ವಹಣೆಯಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸಿರುವ ಮಾಣಿಕ್ ಕೂಡ ಅಷ್ಟೇ ಒಂದು ಪ್ರೀತಿಯಿಂದ ಈ ತೋಟ ನಿರ್ವಹಣೆ ಮಾಡ್ತಾಯಿದ್ದಾರೆ. ಅವ್ರು ಏನು ಮಾಡ್ತಾಯಿದ್ದಾರೆ, ಅವ್ರ ವಿದ್ಯಾಭ್ಯಾಸ, ಎಲ್ಲಿ ಕೆಲಸ ಮಾಡ್ತಾಯಿದ್ರು, ಏನು ತಿಳ್ಕೊಳ್ಳೋಣ. ನಿಮ್ಮ ಹೆಸರು?
ಮನಿಕ್ ಬಲಸು.
ಮನಿಕ್ ಓಕೆ.
ಬಲಸು.
ನಿಮ್ಮ ತಂದೆ ಹೇಳ್ತಾಯಿದ್ರು ಮಣಿಕಂಠನ್ಗೆ ಹೋದಾಗ, ಶಬರಿಮಲೆಗೆ ಹೋದಾಗ ಆ ಆ ಟೈಮಲ್ಲಿ ಹುಟ್ಟಿದ್ದಕ್ಕೆ ಆ ಒಂದು ಪ್ರೀತಿಯಿಂದ ಇಟ್ಟು ಅಂತ. ಓಕೆ, ನಿಮ್ಮ ಏನು ಓದಿದ್ದೀರಿ, ಎಲ್ಲಿ ಕೆಲಸ ಮಾಡ್ತಾಯಿದ್ದೀರಿ, ನಿಮ್ಮ ಹಿನ್ನೆಲೆ ತಿಳಿಸ್ಬೋದಾ?
ನಾನು ಓದಿರೋದು ಫಸ್ಟು ಏಯ್ತು ಬೆ ಆರ್ ಎನ್ ನಗರದಲ್ಲಿ, ninth tenth ಅನ್ sunflower public school, Challapalli.
ಹಾಂ, okay, okay, ಹಾಂ, Okay. ಆಮೇಲೆ ಮುಂದೆ ಏನು ಮಾಡಿದ್ರಿ? ಕೆಲಸಕ್ಕೆಲ್ಲ ಕೆಲಸನೇ ಮಾಡ್ತಿದ್ರಂತಲ್ಲ ಮೂರು ತಿಂಗಳು ನೀವು ಎಲ್ದು ಮೂರು ವರ್ಷ ಕೆಲಸ ಮಾಡಿದ್ರಂತಾರೆ, ಏನು ಮಾಡ್ತಾಯಿದ್ರಿ?
Soma enterprise.
Okay, ಏನು ಕೆಲಸ ಮಾಡ್ತಾಯಿದ್ರಿ ಅಲ್ಲಿ?
Parapet segment ಮೇಲೆ ಪ್ಯಾರಫಿಟ್ ಇರುತ್ತಲ್ಲ, ಅದು ದಿನ ದಿನಾಗಲೂ ಇಪ್ಪತ್ತು ಕಾಂಕ್ರೀಟ್ ಮಾಡಿಸ್ತಾ ಇದೆ.
ಹಾಂ ಹಾಂ ಹಾಂ. ಓ, ಸ್ಲ್ಯಾಬ್ಗಳು ಸ್ಲ್ಯಾಬ್ಗಳು ನೀನು ಇನ್ಚಾರ್ಜ್ ಮಾಡಿ ನಿಂತು ಮಾಡಿಸ್ತಾ ಇದ್ದೆ.
ಹಾಂ ಹಾಂ.
ಓಕೆ, ಅಲ್ಲಾದಮೇಲೆ ಈಗ ಇಲ್ಲಿಗೆ ಯಾವ ವರ್ಷದಿಂದ ಇಲ್ಲಿ ತೋಟಕ್ಕೆ ಬಂದು ನೀನು ಪರಿಪೂರ್ಣವಾಗಿ ಕೃಷಿಲಿ ತೋಡಿಸ್ಕೊಂಡಿರೋದು?
ಟೂ ತೌಸಂಡ್ ಕಂಪ್ನಿ ಆಗಿದ್ಮೇಲೆ ಇಲ್ಲಿ ಬಂದ್ಬಿಟ್ಟಿದ್ದೀವಿ.
ಕರೋನಾ ಆದಮೇಲೆ
ಹಾಂ, ಇಲ್ಲೇ ಕಂಪ್ನಿ ಯಾವಾಗ ಯಾವಾಗ ಎಂಡ್ ಅಂದರೆ ಅವಾಗ ಇಲ್ಲಿ ಬಂದೆ.
ಕಂಪ್ನಿ. ಹಾಂ, ಓಕೆ. ಹಾಂ, ಓಕೆ. ಈಗ ಎಷ್ಟು ವರ್ಷ ಆಯಿತು ಇಲ್ಲಿಗೆ ಬಂದು?
ಮೂ ಎರಡು ಮೂರು ವರ್ಷ ಆಯ್ತು.
ಮೂರು ವರ್ಷ ಆಯಿತು. ಏನು ಅನಿಸ್ತಿದೆ ಈಗ ನಿನ್ನ ಚಿಕ್ಕೂರಿಂದ ಎಲ್ಲ ಇಡೀ ನಿಮ್ಮ ಫ್ಯಾಮಿಲಿ ಕೊನೆ ಮೊಮ್ಮಗ ನೀನೇನೆ, ಎಲ್ಲರೂ ಮುದ್ದಿಂದ ಪ್ರೀತಿಯಿಂದ ಬೆಳೆಸ್ತಿದ್ರು.
ಹಾಂ
ನೀ ಅಮ್ಮ ಹೇಳ್ತಾಯಿದ್ರು ಒಂದು ಊಟನೂ ಕೂಡ ನಿನ್ನ ಮುಂದಕ್ಕೆ ತಂದು ಕೊಡ್ತಾಯಿದ್ರು, ಎಲ್ಲೂ ಓಡಾಡೋಕೆ ಬಿಡ್ತಿದ್ದಿಲ್ಲ.
ಹಾಂ ಹಾಂ ಹಾಂ.
ಆ ಥರ ಬೆಳೆದವನೀಗ ಎಲ್ಲ ಹಳ್ಳಿಗೆ ಬಂದಮೇಲೆ ಏನು ಅನಿಸ್ತಿದೆ?
ಇಲ್ಲಿನೂ ಇಲ್ಲಿನೂ ಇಷ್ಟ ಆಗುತ್ತೆ.
ಈಗ ಮಾಡ್ತಿ ಕೆಲಸ ಮಾಡ್ತೀಯಲ್ಲ ನೀನೆ, ಏನೇನು ಕೆಲಸ ಮಾಡ್ತಿ ತೋಟದಲ್ಲಿ?
ಹಾಂ. ಜೀವಾಮೃತ ಹಾಕ್ತಾ ಇರ್ತೀನಿ.
ಜೀವಾಮೃತ ಹಾಕ್ತಿ, ಅದನ್ನು ರೆಡಿ ಮಾಡ್ತಿ.
ಹಾಂ
ಈಗ ನನಗೆ ಅಲ್ಲಿ ತೋರಿಸ್ತಾ ಇದೆ ಎಲ್ಲ ಗೋಪುಮೃತ, ಜೀವಾಮೃತ ಅದೆಲ್ಲ ನೀನೇ ತೋರಿಸ್ತಾ ಇದೆ.
ಹಾಂ
ಆಮೇಲೆ ವಾಲ್ಗಳೆಲ್ಲ ತಿರುಗಿಸ್ತೀನಿ ನೀನೇ, ನೀರೊಂದು ವ್ಯವಸ್ಥೆ ಮಾಡ್ತಿ.
ಹಾಂ ಹಾಂ
ಈಗ ಅವ್ರ ಕೆಲಸಗಾರರು ಬಂದಾಗೆಲ್ಲ ಅವ್ರದ್ದೆಲ್ಲ ಯಾವ್ಯಾವ ಏನೇನು ಕೆಲಸ ಹೇಳ್ಬೇಕು ಅಂತ ಅದನ್ನು ಹೇಳ್ತಿ.
ಹಾಂ
ಅಂದರೆ ನೀನು ತಂದೆ ಇಲ್ದಾಗ ನೀನು ಮಾಡ್ತಿ.
ಹಾಂ
ಹಾಂ, ಅಂದರೆ ಈಗೆಲ್ಲ ಒಂಥರ ಖುಷಿ ಕೊಟ್ಟಿದ್ದೆ.
ಹಾಂ. ನಾನು ಕಂಪ್ನಿ ಮುಂಚೆನೇ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೀವಿ.
ಹಾಂ, ನಿನ್ನ ಹಾಬೀಸ್ ಏನದು?
ನಾನು ನಾನು ನಮ್ಮತ್ತೆ ಮಾಡಿದ್ದೀವಿ ಶಾರ್ಟ್ ಫಿಲ್ಮು.
ಓಕೆ,
ಮಿಲನ ಸೀರಿಯಲ್ ನೋಡಿ, ನೀವು ಮಿಲನ ಸೀರಿಯಲ್ ನೋಡಿದ್ರಲ್ಲ, ಕಲರ್ಸ್ ಕನ್ನಡ, ಪ್ರಶಾಂತ್ ಭರದ್ವಾಜ್ ಅವರು ತೆಗೆದಿದ್ದಾರೆ ಶಾರ್ಟ್ ಫಿಲಮು.
ಹಾಂ, ಓಕೆ, ಹಾಂ
ವೀಡಿಯೋಸ್ ತುಂಬ ಫೇಮಸ್ ಐತೆ.
ಹಾಂ, ಇರಲಿ. ಹಾಂ, ನೀನು ಅದರಲ್ಲಿ ಏನು ಇದು ಮಾಡಿದ್ದೆ?
ಹೀರೋ ಮಾಡಿದ್ದೀನಿ.
ನೀನು ಮಾಡಿದೀಯಾ? ಮಿಲನ ಧಾರಾವಾಹಿಲಿ ಮಾಡಿದೀಯಾ?
ಹಾಂ, ಬೆಲೆ ಕಟ್ಟುವಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೀವಿ.
ಹಾಂ, ಹೌದಾ? ಮತ್ತು ನಿನ್ನದೇ ಯೂಟ್ಯೂಬ್ ಚಾನಲ್ ಇದೆ, ಮತ್ತು ಈಗ ಅನಿಮೇಷನ್ ಕಲಿತಾ ಇದೀಯಾ?
ಹಾಂ ಹಾಂ.
ಓಕೆ, ಹಾಂ, ಅದು ಅನಿಮೇಷನ್.
ಅನಿಮೇಷನ್ ಆಗೋಯ್ತೆ. ಟೆಂತ್ ಆದಮೇಲೆ ಅನಿಮೇಷನ್ನು ತ್ರೀ ಇಯರ್ಸ್ ಮಾಡಿದೆ, printing and publishing, Arena animation.
okay, ನಿನ್ನ ಈ ಕೃಷಿ ಜೊತೆಗೆ ಆ ಒಂದು ಆ್ಯಕ್ಟಿವಿಟೀಸ್ಗಳು ಇದೆ.
ಹಾಂ.
ಒಂದು ಭಾಳ ಒಳ್ಳೆಯದು. ಮತ್ತು ಈಗ ತೋಟದ್ದು ಇಲ್ಲೆಲ್ಲ ವಾಸ, ಬೆಂಗಳೂರಲ್ಲಿ ಇದ್ದವನು, ಚಿಕ್ಕೂರಿಂದ ನೀನು ಎಲ್ಲ ಬೆಂಗಳೂರು ಹೈದರಾಬಾದಲ್ಲಿ ಇದ್ದವನು. ಈಗ ಈಗ
ಬೇ ಬೇ ನಾನು ಹುಟ್ಟಿರೋದು ಗಾನ್ಕಲ್.
ಜಾನ್ಕಲ್, ಹಾಂ.
ಗಾನ್ಕಲ್ ಗಾನ್ಕಲ್ ಆರ್ ಆರ್ ನಗರ.
ಹಾಂ ಹಾಂ ಓಕೆ, ಹಾಂ. ಮತ್ತು ಇಲ್ಲಿ ಬೆಂಗಳೂರಲ್ಲಿ ಇದ್ದೀಗ ಇಲ್ಲಿ ಹಳ್ಳಿಗೆ ಬಂದಿರೋದ್ರಿಂದ ಏನು ಅನಿಸ್ತಾ ಇದೆ ಆ ವಾತಾವರಣಕ್ಕೂ ಈ ವಾತಾವರಣಕ್ಕೂ? ಎನ್ವೈರ್ನಮೆಂಟು ಅಲ್ಲಿಗೂ ಇಲ್ಲಿಗೂ ಏನು ವ್ಯತ್ಯಾಸ ಅನಿಸ್ತಿದೆ?
ಅಲ್ಲಿ ಫುಲ್ಲು ಹೊಗೆ ಬರುತ್ತೆ, ಇಲ್ಲಿ ಹೊಗೆನೂ ಏನು ಬರಲ್ಲ.
ಅಂದರೆ ಇಲ್ಲೆಲ್ಲ ನ್ಯಾಚುರಲ್ ಆಗಿದೆ, ಅಲ್ಲೆಲ್ಲ ಧೂಳು ಹೊಗೆ, ಬರೀ ಬಿಲ್ಡಿಂಗ್ಗಳು, ಇಲ್ಲೆಲ್ಲ ಬರೀ ಹಸಿರಿದೆ.
ಹಾಂ ಹಾಂ ಹಾಂ
ಅಂತ ಅದು ಚಂದನ ಇದು ಚಂದನ?
ಇದೇ ಬೆಸ್ಟ್.
ಹಾಂ, ಅಂದರೆ ಇಲ್ಲಿ ನ್ಯಾಚುರಲ್ ಆಗಿರೋ ಒಂದು ಸ್ವರ್ಗ ಥರ ಇದೆ, ನಿನ್ಗೆ ಭಾಳ ಇಷ್ಟ ಆಗಿದೆ.
ಹಾಂ ಹಾಂ ಇಲ್ಲಿ ನಾನು ಒಂದು ಶಾರ್ಟ್ ಫಿಲ್ಮ್ ಮಾಡೇ ಮಾಡಬೇಕಂತ ಇದ್ದೀನಿ.
ಈಗ ಅದಕ್ಕೆ ನೀನು ಎಲ್ಲನೂ ಇನ್ವಾಲ್ವ್ ಆಗ್ತಾಯಿದೆ. ಯಾವುದ್ರ ಬಗ್ಗೆ?
ಎರಡು ಎಕರೆ ಮೂರು ಎಕರೆ ಇದ್ದರೂ ಬದುಕಬೇಕು ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡೇ ಮಾಡಬೇಕು ಅಂತ ಡ್ರೀಮ್ ಡ್ರೀಮ್ ಪ್ರಾಜೆಕ್ಟ್.
ಹಾಂ ಹ್ಞೂ, ಅಂದರೆ ಕೃಷಿ ರಿಲೇಟೆಡು. ಒಬ್ ಹಾಂ, ಡ್ರೀಮ್ ಪ್ರಾಜೆಕ್ಟು ಭಾಳ ಒಳ್ಳೇದು. ಈಗ ನಿಮ್ಮ ತೋಟನೇ ಅದು ಉದಾಹರಣೆ. ಯಾಕಂದ್ರೆ ಇಲ್ಲಿ ಒಂದು ನಾಲ್ಕು ಎಕರೆಯಲ್ಲಿ ನಿಮ್ಮ ತಂದೆ ಹೇಳ್ತಾ ಇದ್ರು, ಈಗ ಆಲ್ರೆಡಿ ಒಂದು ಐದರಿಂದ ಆರು ಲಕ್ಷ ಆದಾಯ ಬರ್ತಾ ಇದೆ.
ಹಾಂ ಹಾಂ ನಾನು ಆಲ್ರೆಡಿ ಪ್ರಶಾಂತ್ ನಟನವ್ರಿಗೆ ಹೇಳಿದ್ದೀನಿ.
ಹಾಂ ಹಾಂ ಓಕೆ ಓಕೆ ಓಕೆ, ಆಗಲಿ, ಒಳ್ಳೇದಾಗಲಿ.
ಪ್ರಶಾಂತ್ ನಟನ, ರಮೇಶ್ ನಟನವರನ್ನ.
ನಿನ್ನ ಆಸೆ ಹಂಗೆ ಎರಡು ಮೂರು ಎಕರೆಯಲ್ಲಿ ಒಬ್ಬ ಒಂದು ಫ್ಯಾಮಿಲಿ ಪರಿಪೂರ್ಣವಾಗಿ ಬದುಕ್ಬೋದು. ಈಗ ಆಲ್ರೆಡಿ ಬದುಕ್ತಾ ಇದ್ದಾರೆ, ಬಟ್ ನೀನು ಅನ್ಕೊಂಡಂಗೆ ಇನ್ನೂ ಉತ್ತಮವಾದ ಬದುಕಬೇಕು ಅನ್ನೋದನ್ನ ತೋರಿಸ್ಬೇಕಂತ ಆಸೆ ಇದೆ.
ಹಾಂ ಹಾಂ
ನಿಂದೇ ಉದಾಹರಣೆ, ನೀನೇ ಮಾಡ್ತಾ ಇದೆ.
ಹಾಂ
ನಿನ್ನ ಆಸೆ ಕನಸುಗಳೆಲ್ಲ ನೆರವೇರಲಿ.
ಹಾಂ
ಆದಷ್ಟು ಬೇಗ ಶಾರ್ಟ್ ಫಿಲಮು ತೆಗೆದು ನೂರಾರು ಜನ ತಲುಪಲಿ.
ಹಾಂ ನಿಮ್ಮದು ಸಪೋರ್ಟ್ ಬೇಕಾ?
ನಿಮ್ಮದೇ ಕೇಸ್ ಸ್ಟಡಿ ಅಂತ ಅಂದ್ಕೊಳ್ತೀನಿ. ಹಾಂ, ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ, ನಿಮ್ಗೆ ಯಾವಾಗಲೂ ಸಪೋರ್ಟ್ ಇದ್ದೇ ಇರುತ್ತೆ.
ಹಾಂ ಹಾಂ ಹಾಂ
ಒಳ್ಳೇದಾಗಲಿ, ಚೆನ್ನಾಗಿ ಮಾಡು, ನೀನು ಅನ್ಕೊಂಡಂಗೆ ಬೆಳಿ.
ಹಾಂ
ನಿಂದು ಇನ್ನೊಂದು ಬೇರೆ ಎರಡು ಮೂರು ಎಕರೆ ಲ್ಯಾಂಡ್ ಇದೆ, ಅದು ಡೆವಲಪ್ ಮಾಡು, ಅದನ್ನೇ ಶಾರ್ಟ್ ಫಿಲಮ್ ಮಾಡು, ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಎಲ್ಲರ ಪರವಾಗಿ ನಿನಗೆ ಒಂದು ಆಲ್ the best ಹೇಳ್ತಾ ನಿನ್ನ ಶಾರ್ಟ್ ಫಿಲಮ್ಗೆ ಹಾಗೆ thanks ಹೇಳ್ತೀವಿ ಎಲ್ಲರ ಪರವಾಗಿ.
ಹಾಂ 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 ಹಾಂ.
Thank you, ನಮಸ್ತೆ, thank you.